ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯಲ್ಲಿ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿ ನೀಡಲು ತೀರ್ಮಾನ. ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಸಭೆ ಶಿವಮೊಗ್ಗ ನಗರದ ಆರ್ಟಿಒ ರಸ್ತೆ ಎಸ್ಸಿ ಎಸ್ಟಿ ನೌಕರರ ಭವನದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀಯುತ channa veerappa gamanagatti ರವರು ವಹಿಸಿದ್ದರು. ಸಮಗಾರ ಸಮಾಜದ ಬಾಂಧವರ ಮನೆ ಮನೆಗೆ ಭೇಟಿ ನೀಡಿ ಅವರ ಕುಶಲೋಪರಿ ಹಾಗೂ ಕುಂದು ಕೊರತೆಗಳ ಆಲಿಸಿ ಪರಿಹಾರ ನೀಡುವ ನಿಟ್ಟಿನ ಕಾರ್ಯ ವೇದಿಕೆಯ ಪ್ರಮುಖರು ಮಾಡುತ್ತಿರುವರು. ಸಮಾಜದ ನವ ಯುವಕ ಯುವತಿಯರಿಗೆ ವಿವಿಧ ಕೌಶಲ್ಯ ತರಬೇತಿ ಶಿಬಿರ ಏರ್ಪಡಿಸಿ ಉದ್ಯೋಗ ರೂಪಿಸಿಕೊಳ್ಳುವಂತೆ ಅವಕಾಶ ಕಲ್ಪಿಸಿಸುವ ತೀರ್ಮಾನ ಮಾಡಲಾಯಿತು. ನಾಗಮೋಹನ ದಾಸ್ ರವರ ವರದಿಯಲ್ಲಿ ಪ್ರಕಟವಾದಂತೆ ಚರ್ಮಕಾರ ಸಮುದಾಯಕ್ಕೆ ಗಣತಿಯ ಜನ ಸಂಖ್ಯೆಯಲ್ಲಿ ಲೋಪದೋಷಗಳಿವೆ ಹಾಗೂ ನಮ್ಮ ಸಮುದಾಯಕ್ಕೆ ತುಂಬಾ ಅನ್ಯಾಯವಾಗಿದೆ. ನಮ್ಮನ ಎಡಗೈ ಗುಂಪಿನಿಂದ ಬೇರ್ಪಡಿಸಿ ನಮ್ಮ ಜನಸಂಖ್ಯೆಯ ಅನುಗುಣವಾಗಿ ಪ್ರತ್ಯೇಕ ಗುಂಪು ಮಾಡಲು ಮುಖ್ಯ ಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹಾಗೂ ಹಲವು ಸಚಿವರಿಗೆ ಮನವಿ ಸಲ್ಲಿಸಿದ್ದೆವು. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದರು. ಆದರೆ ಯಾವುದನ್ನೂ ಕಾರ್ಯಗತ ಮಾಡದೆ ಅದೇ ಎಡಗೈ ಎ ಗುಂಪಿನಲ್ಲಿ ಆರು ಶೇಕಡಾ ಮೀಸಲಾತಿ ಅಡಿ ನಮನ್ನು ಸೇರಿಸಲಾಗಿದೆ. ನಾವುಗಳು ಮೂಲತಃ ಚರ್ಮ ಕುಶಲ ಕರ್ಮಿಗಳು. ವಿವಿಧ ಚರ್ಮ ಉತ್ಪನ್ನಗಳನ್ನು ತಯಾರಿಸುವರು. ನಮ್ಮ ಸಮುದಾಯಕ್ಕೆ ಇದುವರೆಗೂ ರಾಜಕೀಯ ಕ್ಷೇತ್ರದಲ್ಲಿ ಎಂಎಲ್ಎ, ಎಂಪಿ ಸ್ಥಾನಮಾನ ಸಿಕ್ಕಿರುವುದಿಲ್ಲ. ನಿಗಮ ಮಂಡಳಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವೂ ಇದುವರೆಗೂ ದೊರೆತ್ತಿಲ್ಲ. ನಮ್ಮ ಸಮುದಾಯಕ್ಕೆ ಸರ್ಕಾರದ ಅನುದಾನ, ಸೌಲಭ್ಯಗಳಲ್ಲಿ ಸಹ ವಂಚಿತರಾಗಿದ್ದೇವೆ. ಆದಕಾರಣ ಚರ್ಮಕಾರರ ಇಪ್ಪತ್ನಾಲ್ಕು ಉಪ ಜಾತಿಗಳಿಗೆ ಒಂದು ಗುಂಪು ಮಾಡಿ ಜನಸಂಖ್ಯೆ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಆರ್ಥಿಕ ಹಿಂದುಳಿದಿರುವಿಕೆಯನ್ನು ಪರಿಗಣಿಸಿ ಈ ಸಮುದಾಯಗಳನ್ನು ಪ್ರತ್ಯೇಕ ಗುಂಪಿನಡಿ ವರ್ಗೀಕರಿಸಿ ಒಳಮೀಸಲಾತಿ ನೀಡುವಂತೆ ರಾಜ್ಯಾದ್ಯಂತ ಹೋರಾಟ ತೀವ್ರಗೊಳ್ಳಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಮುಖಂಡರು Venkataramana Honnavarkar, Ashok Kumar K N, Nagendra Shirurkar, Shivanand H, Bhaskar, Jayavanth ಹಾಗೂ ಇತರರು ಉಪಸ್ಥಿತರಿದ್ದರು.